ಒಂದಷ್ಟು ಕನ್ನಡ ಪದಗಳನ್ನ ಹೇಗೆ ಉಚ್ಚರಿಸೋದು ಹಾಗೆ ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ನಿಮಗೆಲ್ಲ ಗೊತ್ತೇ ಇದೆ. ಈ ಪದಗಳನ್ನ ನೀವು ಸಾಕಷ್ಟು ಕಲಿತಾ ಹೋದರೆ ಓದೋದಕ್ಕೆ, ಬರೆಯೋದಕ್ಕೆ ಹಾಗೆ ಒತ್ತಕ್ಷರಗಳನ್ನ ಕೂಡ ಸುಲಭವಾಗಿ ಕಲಿಯಬಹುದು. ಈ ವಿಡಿಯೋದಲ್ಲಿ ಮತ್ತಷ್ಟು ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಅಭ್ಯಾಸ, ಆಭ್ಯಾಸ ಅಂತ ಹೇಳಿಲ್ಲ, ಅಭ್ಯಾಸ ಅಂತ ಹೇಳಿದ್ದು. ಹಾಗಾಗಿ ಮೊದಲನೇ ಅಕ್ಷರ ಆ ಬರಿಬೇಕು. ನೆಕ್ಸ್ಟ್ ಭಾ, ಮಹಾಪ್ರಾಣ ಭಾ ಬರಿಬೇಕು. ಭಾಗೆ ಯಾವ ಅಕ್ಷರ ಕೊಟ್ಟರೆ ಅದು ಭ್ಯ ಆಗುತ್ತೆ. ಸೊ ಅಭ್ಯಾಸ. ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹಾಗೆ ಎ ಭ್ಯ, ಬಿ ಎಚ್ ಭ ಆಯಿತು. ನೆಕ್ಸ್ಟ್ ಯಾ ಸೌಂಡ್ ಬರುತ್ತೆ, ಅದಕ್ಕೆ ವೈ ಎ, ಸಾಗೆ S A, A B H Y A S A, ಅಭ್ಯಾಸ. ನೆಕ್ಸ್ಟ್ ನಮಸ್ಕಾರ. ಅಭ್ಯಾಸ ಅಂದರೆ ಪ್ರಾಕ್ಟೀಸ್ ಅಂತ ಇಂಗ್ಲೀಷ್ಲಿ ಹೇಳ್ತೀವಿ, ಇಂಗ್ಲೀಷ್ ಮೀನಿಂಗು. ನಮಸ್ಕಾರ, ನಾ ಬರ್ದು ಮಾ ಬರ್ದು ಸಾ ಇಲ್ಲಿ ಸಾ ಬರ್ದು ಅದಕ್ಕೆ ಕಾ ಒತ್ತಕ್ಷರ ಕೊಟ್ಟರೆ ಅದು ಸ್ಕಾ ಆಗುತ್ತೆ. ನೆಕ್ಸ್ಟ್ ರಾ, ನಾಗೆ ಎನ್ ಎ ಮ ಎಮ್ ಎ ಸ್ಕಾ ಎಸ್ ಸ ಆಯಿತು. ನೆಕ್ಸ್ಟ್ ಕಾ ಇದೆ ಅಲ್ಲ, ಸೊ KARA, ನಮಸ್ಕಾರ. ನೆಕ್ಸ್ಟ್ ಸ್ತಬ್ಧ ಚಿತ್ರ. ಸಾಗೆ ತಾ ಒತ್ತಕ್ಷರ ಕೊಟ್ಟರೆ ಅದು ಸ್ಥ ಆಗುತ್ತೆ. ನೆಕ್ಸ್ಟ್ ಬಾಗೆ ಧಾ ಒತ್ತಕ್ಷರ, ಸ್ತಬ್ಧ ಚಿತ್ರ, ಚಾಗುಡಿಸು ಚಿ ಹಾಗೆ ತಾಗೆ ರಾ ಒತ್ತಕ್ಷರ, ಸ್ತಬ್ಧ ಚಿತ್ರ. ಸ್ಥಾಗೆ ಎಸ್ ಸ್, ನೆಕ್ಸ್ಟ್ ತಾಗೆ ಟಿ ಎ, ಸ್ಥ ಆಯಿತು. ನೆಕ್ಸ್ಟ್ ಧ, ಬಿ ಡಿ ಎಚ್ ಎ ಧ, ಚಿ CHI, ತ್ರಾಗೆ TRA, ಸ್ತಬ್ಧ ಚಿತ್ರ. Next 14th one ನಿಶ್ಚಲ. ನೀ ನಾಗುಡಿಸು ನೀ, ಶಾ ಬರ್ದು ಚ ಒತ್ತಕ್ಷರ ಮತ್ತು ಲ. ನೀಗೆ NI ಶ SH ಶ ಆಯಿತು. ನೆಕ್ಸ್ಟ್ ಚಾಗೆ CHA ನಿಶ್ಚ ಲ LA. Next 15th one. Next ಆಕೃತಿ. ಆ ಕಾಗೆ ಒಟ್ಟು ಸುಳ್ಳಿ ಕೊಡಬೇಕು, ಹಾಗೆ ಕೃ ಆಗುತ್ತೆ, ತಿ ಆಕೃತಿ. ಆಗೆ ಎ ಕೃ KRU, ತಿಗೆ TI. Next ನಿರ್ಮಾಣ. ನೀ ಮಾ ಇಲ್ಲಿ ಮಾ ಅರ್ಕಾವತ್ತು ನ, ನೀಗೆ NI ನಿರ್ ರ್ ಸೌಂಡ್ ಬರುತ್ತೆ, ಹಾಗಾಗಿ ಫಸ್ಟ್ ಆರ್ ಬರೀಬೇಕು. ಆಮೇಲೆ ಮಾ MA, ನಾಗೆ NA, ನಿರ್ಮಾಣ.
ನೆಕ್ಸ್ಟ್ ಸಂಪ್ರದಾಯ. ಸಾ ಬರ್ದು ಅನುಸ್ವಾರ ಪ್ರ, ಪಾಗೆ ರ ಒತ್ತಕ್ಷರ, the ಇಲ್ಲಿ the ಹಾಗೆ ಯ, ಸಂಪ್ರದಾಯ. ಸಂ ಎಸ್ ಎ ಮ ಸೌಂಡ್ ಬಂದಿದೆ ಅನುಸ್ವಾರಕ್ಕೆ, ಹಾಗೆ ಎಂ ಪ್ರ PRA the DA ಯ YA, ಸಂಪ್ರದಾಯ. ನೆಕ್ಸ್ಟ್ ಆಮಂತ್ರಣ. ಆ ಮ ಅನುಸ್ವಾರ ತಾಗೆ ರಾ ಒತ್ತಕ್ಷರ ಣ ಹಾಗೆ ಎ ಮ MA ಅನುಸ್ವಾರಕ್ಕೆ ಎನ್ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ತ್ರ TRA ನ NA, ಆಮಂತ್ರಣ. ನೆಕ್ಸ್ಟ್ ವರ್ಡ್ ಚಿತ್ರದುರ್ಗ. ಚಾಗುಡಿಸು ಚಿ ತಾಗೆ ರಾ ಒತ್ತಕ್ಷರ the ಕೊಂಬು ದು ಗಾ ಬರೆದು ಅರ್ಕವತ್ತು. ಚಿಗೆ CHI ತ್ರ TRA ದು DU ರ್ ಅರ್ಕವತ್ ಸೌಂಡು ಮೊದಲೇ ಬರೋದ್ರಿಂದ ಆರ್ ಬರೆದು ನಂತರ ಗಾಗೆ GA ಬರಿಬೇಕು.